ಮೊನ್ನೆ ಮಂಗಳೂರಲ್ಲಿ ಅಬ್ದುಲ್ ರೆಹಮಾನ್ ಅಂತ ಹೇಳಿ ಅವ್ರ ಕೊಲೆ ರಿವೆಂಜ್ ರಿವೆಂಜ್ ಕಿಲಿಂಗ್ ಅದು ಅಬ್ದುಲ್ ರೆಹಮಾನ್ ಅಂತ ಕೊಲೆ ಆದ್ನಲ್ಲ ಅವ್ರು ಕೊಲೆ ಮಾಡಿದವನು ಅವ್ರ ತಂದೆಗೆ ಹೋಗಿ ರಕ್ತ ಕೊಟ್ಟಿದ್ದಾನೆ ಅವ್ರಿಗೆ ರಿವೆಂಜ್ ಅಲ್ಲಿ ಯಾರು ಸಿಕ್ಕಿಲ್ಲ ಅಂತೇಳಿ ಅವ್ರನ್ನ ಕರೆಸಿ ಕೊಲೆ ಮಾಡತಕ್ಕಂಥದ್ದು ವಿಶ್ವಾಸಘ ಕೆಲಸ ಯಾವತ್ತೂ ಸಹ ಈ ಕರ್ನಾಟಕದ ಆಗಿಲ್ಲ ಗೃಹ ಸಚಿವರು ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂತ ಎಲ್ಲರಿಗೂ ಸಹ ಗೃಹ ಸಚಿವರು ಕೇವಲ ಒಂದು ಧರ್ಮಕ್ಕೆ ಮಾತ್ರ ಗೃಹ ಸಚಿವರು ಅಂತ ಹೇಳಬೇಕಾಗುತ್ತೆ ಕೊಲೆ ಆದವ್ರ ಮೇಲೆ ಎರಡು ಕೊಲೆ ಕೇಸಿದೆ ರೌಡಿ ಶೀಟರ್ ಅಲ್ಲಿ ಗೃಹ ಸಚಿವರು ನಾಳೆ ಇದ್ದ ಯಾರೇ ರೌಡಿ ಸತ್ರ ಹೋಗ್ತಾರ ಅಂತ ಕೇಳಬೇಕಾಗುತ್ತೆ ಅವ್ರನ್ನ ಮಕ್ಕಳನ್ನ ದಾರಿ ತಪ್ಪಿಸಿರುವ ಸಂಘಟನೆಗಳ ಮೇಲೆ ಏನ್ ಕ್ರಮ ತೆಗೆದುಕೊಳ್ತಾರೆ ಅಂತ ಹೇಳ್ಬೇಕು ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನ ಕಿಚ್ಚೆ ಬೀಳ್ತೇನೆ ಅಲ್ಲಿ ಈ ಒಂದು ಟಾಸ್ಕ್ ಫೋರ್ಸ್ ಮಾಡಿ ಕೋಮು ಸೌಹಾರ್ದತೆಯನ್ನು ಕಾಪಾಡಲಿಕ್ಕೆ ಒಂದು ಮೊದಲ ಹೆಜ್ಜೆ ಇಟ್ಟಿದ್ದಾರೆ ಭಾಳಷ್ಟು ಚರ್ಚೆಗಳು ಬರ್ತಾ ಇದೆ ಅಲ್ಲಿ ಒಬ್ಬರು ಕೊಲೆ ಆಗಿದೆ ನಲ್ವತ್ತೈವ ಜನ ಬಂದು ಕೊಲೆ ಮಾಡಿದ್ದಾರೆ ಕೊಲೆ ಆದವ್ರ ಮೇಲೆ ಎರಡು ಕೊಲೆ ಕೇಸಿದೆ ರೌಡಿ ಶೀಟರಲ್ಲಿದ್ದಾರೆ ಗೃಹ ಸಚಿವರು ನಾಳೆಯಿಂದ ಯಾರೇ ರೌಡಿ ಸತ್ರೆಯನ್ನು ಅಂತ ಕೇಳಬೇಕಾಗತ್ತೆ ರೌಡಿಗಳು ಜಗಳ ಜಗಳ್ ಮಾಡಿಕೊಂಡು ರೌಡಿ ಶೀಟರಲ್ಲಿ ಇದ್ದವ್ರನ್ನ ಇವ್ರು ಯಾವುದೋ ಕಾರಣಕ್ಕೆ ಅವ್ರನ್ನ ಮಾಡಿ ಅವ್ರ ತಂದೆ ತಾಯಿಗಳ ಮೇಲೆ ಭಾಳ ಗೌರವ ಇದೆ ಅವ್ರನ್ನ ದ ಮಕ್ಕಳನ್ನ ದಾರಿ ತಪ್ಪಿಸಿರುವ ಸಂಘಟನೆಗಳ ಮೇಲೆ ಏನು ಕ್ರಮ ತೆಗೆದುಕೊಳ್ತಾರೆ ಅಂತ ಹೇಳಬೇಕು ಕೆಲವರು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಪ್ರಜಾ ಪ್ರಜಾಪ್ರಭುತ್ವವನ್ನು ಸಂಪೂರ್ಣವಾಗಿ ನಿರ್ ನಿರ್ಣಾಮ ಮಾಡಬೇಕು ಅಂತ ಹೇಳಿ ಗೃಹ ಸಚಿವರು ಯಾರು ನಮ್ಮ ಯಾರು ಸದಸ್ಯರು ಹೇಳಿದ್ರು ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲರಿಗೂ ಸಹ ಗೃಹ ಸಚಿವರು ಅಥವಾ ಕೇವಲ ಒಂದು ಧರ್ಮಕ್ಕೆ ಮಾತ್ರ ಗೃಹ ಸಚಿವರು ಅಂತಲೂ ಸಹ ಹೇಳಬೇಕಾಗುತ್ತೆ ಪ್ರಜಾಪ್ರಭುತ್ವದಲ್ಲಿ ಈ ದೇಶದಲ್ಲಿ ನಾವು ತೆರಿಗೆ ಕಟ್ತಕ್ಕಂಥ ಜನ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೂ ಸಹ ಹಕ್ಕಿದೆ ಎಲ್ಲರ ಮೂಲಭೂತ ಜವಾಬ್ದಾರಿ ಏನು ಒಂದು ಸಮ ಸಂವಿಧಾನದ ಹೇಳಿದ್ರೆ ಎಲ್ಲರ ಜೀವ ಮತ್ತು ಆಸ್ತಿ ಆಸ್ತಿ ಮತ್ತು ಆಸ್ತಿಯನ್ನು ಕಾಪಾಡ್ತಕ್ಕಂಥ ಮೂಲಭೂತ ಜವಾಬ್ದಾರಿ ಅದನ್ನು ನಡೆಸೋ ಸಂದರ್ಭದಲ್ಲಿ ಸರ್ಕಾರ ಭಾಳ ಸ್ಪಷ್ಟವಾಗಿ ಹೇಳಬೇಕಾಗುತ್ತೆ ಯಾರೋ ರೌಡಿ ಶೀಟ್ರಲ್ಲಿ ಇದ್ದಾರೆ ಯಾವುದೋ ಧರ್ಮದವರು ಅಂತ ಹೇಳಿದ್ರೆ ಅವ್ರ ಹತ್ರ ಹೋಗಿ ನೋಡಲಿಕ್ಕೆ ಆಗೋದಿಲ್ಲ ಅಥವಾ ಇನ್ನೊಂದು ಧರ್ಮದವರು ಅಮಾಯಕರು ಮೊನ್ನೆ ಮಂಗಳೂರಲ್ಲಿ ಅಬ್ದುಲ್ ರೆಹಮಾನ್ ಹೇಳಿ ಅವ್ರ ಕೊಲೆ ರಿವೆಂಜ್ ರಿವೆಂಜ್ ಕಿಲಿಂಗ್ ಅದು ಸಭಾ ಸಭಾಧ್ಯಕ್ಷರೇ ಆ ಹುಡುಗ ಯಾರು ಕೊಲೆ ಅಲ್ವಾ ಯಾವ ಕೂಡಿ ಅವ್ರು ಮಾತಾಡಿ ಆಮೇಲೆ ಮಾತಾಡು ನೀನ್ ಮಂತ್ರಿ ಯಾವ ಯಾವ ಯಾರ ಅಬ್ದುಲ್ ರೆಹಮಾನ್ ಅಂತ ಕೊಲೆ ಮಾಡಿದ್ರ ಕೊಲೆ ಆದ ಕೊಲೆ ಆದ್ನಲ್ಲ ಅವ್ರು ಕೊಲೆ ಮಾಡಿದವನು ಅವ್ರ ತಂದೆಗೆ ಹೋಗಿ ರಕ್ತ ಕೊಟ್ಟಿದ್ದಾನೆ ಅವ್ರಿಗೆ ರಿವೆನ್ಸ್ ಅಲ್ಲಿ ಯಾರೂ ಸಿಕ್ಕಿಲ್ಲ ಅಂತ ಹೇಳಿ ಅವ್ರನ್ನ ಕರೆಸಿ ಕೊಲೆ ಮಾಡತಕ್ಕಂಥದ್ದು ವಿಶ್ವಾಸಘಾತ ಕೆಲಸ ಯಾವತ್ತೂ ಸಹ ಈ ಕರ್ನಾಟಕದಲ್ಲಿ ಆಗಿಲ್ಲ ಇದೊಂದು ಹೊಸ ಸೃಷ್ಟಿ ಮಾಡ್ತಾ ಇದಾರೆ ಆದ್ರಿಂದ ಗೃಹ ಸವ ಸಚಿವರು ನಿರ್ದಾಕ್ಷಿಣ್ಯವಾಗಿ ಯಾವುದೇ ಧರ್ಮ ಜಾತಿ ನೋಡದೆ ನ್ಯಾಯವನ್ನು ನಾವು ಎಲ್ರಿಗೂ ಸಹ ಒದಗಿಸ್ಕೊಡ್ಬೇಕು ಅಂತ ಹೇಳಿ ತಮ್ಮ ಮೂಲಕ ನಾನು ಮನವಿ ಮಾಡ್ತೇನೆ